Hello friends, welcome to my YouTube channel. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಆಂಧ್ರ ಪ್ರದೇಶಕ್ಕೆ ಟ್ರಿಪ್ ಹಾಕಿದ್ವಿ. ನಂಗೆ ಹುಷಾರಿಲ್ದಿರೋದ್ರಿಂದ ಹೋಗೋಕ್ಕಾಗಿಲ್ಲ. ಇನ್ನು ಮುಂದೆ ವ್ಲಾಗ್ನ ನನ್ನ ಫ್ರೆಂಡ್ ಕಂಟಿನ್ಯೂ ಮಾಡ್ತಾಳೆ.
ನಾನು ಬೆಂಗಳೂರಿಂದ ಲೇಪಾಕ್ಷಿಗೆ ಟ್ರಾವೆಲ್ ಮಾಡಿದ್ದು. ಆದರೆ ನಾನು ಬೆಂಗಳೂರಿಂದ ಬರಬೇಕಾದ್ರೆ ಕ್ಲಿಪ್ಸ್ನ ನೀಟಾಗಿ ತೊಗೊಳಕ್ಕಾಗಲಿಲ್ಲ. ಅಂದರೆ ಅಂದರೆ ನನ್ನ ಫೋನಲ್ಲಿ ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿರಲಿಲ್ಲ. ನನ್ನ ಫ್ರೆಂಡ್ ಫೋನಲ್ಲಿ ಇದನ್ನೆಲ್ಲ ನಾನು ಶೂಟ್ ಮಾಡಿದ್ದು. ಹಾಗಾಗಿ ತೊಗೊಂಡಿದ್ದು ಅಷ್ಟು ಕ್ಲಾರಿಟಿ ಇರಲಿಲ್ಲ, ಕನ್ಫ್ಯೂಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಅಲ್ಲಿಂದ ಅಪ್ಲೋಡ್ ಮಾಡ್ತಿಲ್ಲ. ಬಾಗೇಪಲ್ಲಿಯಿಂದ ಲೇಪಾಕ್ಷಿ ಅಂದರೆ ಆಂಧ್ರ ಪ್ರದೇಶ್, ಆಂಧ್ರ ಪ್ರದೇಶದಲ್ಲಿ ಲೇಪಾಕ್ಷಿ ಇರೋದು. ಅಲ್ಲಿದ್ದನ್ನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ನಾನು ಅದಕ್ಕೆ ಅಲ್ಲಿಂದನೇ ಹೇಳ್ಕೊಂಡು ಹೋಗ್ತಿದ್ದೀನಿ. ಅಲ್ಲಿ ಕಾಣಿಸ್ತಿದೆ ನೋಡಿ ಎಂಟ್ರೆನ್ಸು, ಅದೇನೇ welcome to Lepakshi ಅಂತಿದೆಯಲ್ಲ, ಇದು ಲೇಪಾಕ್ಷಿ ಎಂಟ್ರೆನ್ಸು. ಇಲ್ಲಿಂದ ಲೇಪಾಕ್ಷಿ ಸ್ಟಾರ್ಟ್. ಅಂದರೆ ಯಾರಾದರೂ ಬೆಂಗಳೂರು ಸೈಡವರು, ಯಾರಾದರೂ ನಮ್ಮ ಕರ್ನಾಟಕದವ್ರು ಇಲ್ಲಿಗೆ ಬಂದರೆ ಫುಲ್ ಕನ್ಫ್ಯೂಸ್ ಆಗುತ್ತೆ. ನನಗೇನೆ ಫಸ್ಟ್ ಟೈಮ್ ಹೋಗಿದ್ದು ನಾನು, ನನಗೆ ಆದರೆ ತುಂಬ ಫೇವ್ರೇಟ್ ಆಯಿತು ಲೇಪಾಕ್ಷಿ. ಅಂದರೆ ಫಸ್ಟ್ ಟೈಮ್ ಅಲ್ವಾ, ಅಲ್ಲಿಗೆ ಹೋದ ತಕ್ಷಣ ಎಲ್ಲ ತೆಲುಗು ತೆಲುಗುಲೇ ಇತ್ತು ಫುಲ್ಲು. ಅಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಏನೂ ಓದೋಕ್ಕೆ ಬರೋಲ್ಲ ಏನು ಅಂದರೆ ತೆಲುಗುನ. ಅಲ್ಲಿ ಇಂಗ್ಲೀಷಲ್ಲಿ ಕೂಡ ಕೆಲವೊಂದು ಕಡೆ ಏನೂ ಮೆನ್ಷನ್ ಮಾಡಿರಲಿಲ್ಲ ಕೂಡ. ಅದಾದಮೇಲೆ ಇದು ನೋಡಿ, ಇದು ಇದು ಕಾಣಿಸ್ತಿದೆಯಲ್ಲ, ಇದು ಲೇಪಾಕ್ಷಿದು ಟೆಂಪಲ್ದು ಎಂಟ್ರೆನ್ಸ್ ಇದು. ನೋಡ್ತಿದ್ದೀರಾ ಅಲ್ವಾ? ಇದರಿಂದ ಒಳಗಡೆ ಹೋದ್ರೇ ಲೇಪಾಕ್ಷಿ ಟೆಂಪಲ್ ಇರೋದು. ಹ್ಞೂ ಈ ಥರ ಕಾಣಿಸುತ್ತೆ ಹೊರಗಡೆಯಿಂದ. ರೋಡ್ ಸೈಡಲ್ಲೇ ಇದೆ ನೀಟಾಗಿ, ಅಂದರೆ ಹುಡ್ಕಾಡೋದು ತಡ್ಕಾಡೋದು ಕನ್ಫ್ಯೂಷನ್ಸ್ ಏನೂ ಆಗಲ್ಲ. ಆರಾಮಾಗಿ ನಾವು ಲೇಪಾಕ್ಷಿ ಟೆಂಪಲ್ಗೆ ಹೋಗ್ಬೋದು. ಇದು ಒಳಗಡೆ ಹೋಗ್ತಿದ್ದಂಗೆ, ಎಂಟ್ರಿ ಆಗ್ತಿದ್ದಂಗೆ ಶಾಪ್ಗಳು ಕಾಣಿಸುತ್ತೆ. ಈ ಸೈಡಲ್ಲೆಲ್ಲ ಶಾಪ್ಗಳು, ಶಾಪಿಂಗ್ ಮಾಡ್ಬೋದು ಆರಾಮಾಗಿ ಯಾರಾದರೂ ಶಾಪಿಂಗ್ ಹೋಗಿದ್ರೆ. ಬಟ್ ನನಗೆ ಅಷ್ಟು ಅಂದರೆ ಫುಲ್ಲು ಕಮ್ಮಿ ಅಂತ ಏನು ಅನಿಸಿಲ್ಲ, ವರ್ತು ಅಂತ ಅನಿಸಿಲ್ಲ ಅಷ್ಟಕ್ಕೆಲ್ಲ. ನಾರ್ಮಲ್ ಪ್ರೈಸೇ ಇತ್ತು. ಬೆಂಗಳೂರಲ್ಲಿ ಎಷ್ಟಿದೆ ಹೊರಗಡೆನೂ ಅಷ್ಟೇ ಇದೆ. ಬಟ್ ಜುಮ್ಕಾಸ್ ತುಂಬ ಚೆನ್ನಾಗಿತ್ತು. ನಾನು ಇದ್ರ ಇದರಲ್ಲಿ ಯಾವ್ದು ತೊಗೊಂಡೆ ಅಂತ ಕಮೆಂಟ್ ಮಾಡಿ ಹೇಳಿ. ಬಟ್ ನನಗೆ ಅದು ಇಲ್ಲಿ ಇರೋದೆಲ್ಲ ಹಂಡ್ರೆಡ್ ಇತ್ತು ಮತ್ತು ಏಯ್ಟಿ ಇತ್ತು. ಇದು ಕೆಳಗಡೆ ಕಾಣಿಸ್ತಿದೆಯಲ್ಲ, ಇದು ಫಾರ್ಟಿ ಇತ್ತು. ಬಟ್ ನನಗೆ ಪರ್ಸ್ನಲಿ ಜುಮ್ಕಾಸ್ ಎಲ್ಲ ಇಷ್ಟ ಆಯಿತು. ಬಟ್ ನನಗೆ ಕಡಿಮೆ ಪ್ರೈಸಿಗೆ ಸಿಕ್ತು ಅಂತೇನು ಅನಿಸಿಲ್ಲ, ನಾರ್ಮಲ್ ಪ್ರೈಸ್ಗೆ ತೊಗೊಂಡೆ. ಬಟ್ ಕಲೆಕ್ಷನ್ ಚೆನ್ನಾಗಿದೆ ಇಲ್ಲಿ. ಮತ್ತು ಬ್ರಾಸ್ಲೆಟ್ ಇದೆ. ಹ್ಞೂ ಮಕ್ಳುಗಳಿಗೆಲ್ಲ ಒಳ್ಳೊಳ್ಳೆ ಆಟ ಸಾಮಾನುಗಳು ಕೂಡ ಇದೆ. ಆಮೇಲೆ ನಾನೊಂದು ಶಿವದು ವಿಗ್ರಹ ತೊಗೊಂಡೆ. ನನ್ನ ಹತ್ರ ಶಿವ ವಿಗ್ರಹ ತೊಗೋಬೇಕಂತ ತುಂಬ ಆಸೆ ಇತ್ತು. ನಾನು ಲೇಪಾಕ್ಷಿಗೆ ಹೋದ್ಮೇಲೆ ತೊಗೊಂಡೆ. ಅದಾದ್ಮೇಲೆ ಇದು ನೋಡಿ ಎಂಟ್ರೆನ್ಸು. ನಾವು ಹೋದಾಗ ತುಂಬ ರಂಗೋಲಿ ಎಲ್ಲ ಹಾಕಿ ಚೆನ್ನಾಗಿತ್ತು. ಬಟ್ ಬೇರೆ ಟೈಮಲ್ಲಿ ಗೊತ್ತಿಲ್ಲ, ನಾನು ಹೋದಾಗಂತೂ ಚೆನ್ನಾಗಿತ್ತು. ಕ್ರೌಡ್ ಇರಲಿಲ್ಲ, ತುಂಬ ನಿಧಾನವಾಗಿ ಎಲ್ಲ ದೇವ್ರನ್ನ ನೋಡಿದ್ವಿ, ಬಂದ್ವಿ. ಹ್ಞೂ ಇದು ಹೊರಗಡೆಯಿಂದ ಹೀಗೆ ಕಾಣಿಸುತ್ತೆ ಲೇಪಾಕ್ಷಿ ಟೆಂಪಲ್. ಇದನ್ನೇ ಒಳಗೆ ಹೋಗೋದು.
ಆ ಕಡೆ ಮತ್ತು ಈ ಕಡೆ ಎರಡೂ ಕಡೆಯೂ ಪಾರ್ಕ್ ಇದೆ. ಬಟ್ ನಾವು ಹೋಗಿದ್ದಿದ್ದು ತುಂಬ ಲೇಟ್ ಆಗಿದ್ದರಿಂದ ನಾವು ಪಾರ್ಕೆಲ್ಲ ಹೋಗಿಲ್ಲ. ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ, ಅದನ್ನು ಸ್ವಲ್ಪ ಕ್ಲಿಪ್ಸ್ ಇದೆ. ಆದರೆ ಫಸ್ಟು ನಾನು ಟೆಂಪಲ್ ಒಳಗೆ ಹೋದೆ. ಅದು ಕಾಣಿಸ್ತಿದೆಯಲ್ಲ ಅದು ಪಾರ್ಕ್. ಆದರೆ ನಾನು ಡೈರೆಕ್ಟ್ ಟೆಂಪಲ್ ಒಳಗೇ ಬಂದೆ. ಟೆಂಪಲ್ ಒಳಗೆ ಹೋಗ್ತಿದ್ದಂಗೆ ದುರ್ಗಾ ಮಾತಾ ಕಾಣಿಸ್ತಾರೆ. ಇದಲ್ಲ ದುರ್ಗಾ ಮಾತಾ, ಇರಿ. ಈ ಕಡೆ ಮಿರರಲ್ಲಿ ಅಂದರೆ ಕನ್ನಡಿಲಿ ನೋಡಬೇಕಂತೆ ದುರ್ಗಾ ಮಾತಾನ ಫಸ್ಟು. ಏಕೆಂದರೆ ಅವ್ರ ಪ್ರಭಾವ ತುಂಬ ಜಾಸ್ತಿ ಇರೋದ್ರಿಂದ ಅವ್ರನ್ನ ಡೈರೆಕ್ಟಾಗಿ ನೋಡಿದ್ರೆ ನಮ್ಮ ಮೇಲೆ ತುಂಬ ಜಾಸ್ತಿ ಪ್ರಭಾವ ಬೀರುತ್ತೆ, ಆ ಥರ ನೋಡಬಾರ್ದು ಅಂತ ನನಗೆ ಸಜೆಸ್ಟ್ ಮಾಡಿದರು. ಅದಾದಮೇಲೆ ನಾವು ಡೈರೆಕ್ಟಾಗಿ ಕನ್ನಡೀಲಿ ನೋಡಾದಮೇಲೆ ಆ ಕಡೆಯಿಂದ ಹೋಗಿ ಡೈರೆಕ್ಟಾಗಿ ನೋಡಬೇಕು ಅಂತ ಹೇಳಿ ಡೈರೆಕ್ಟಾಗಿ ನೋಡಿದ್ದು. ಆಮೇಲೆ ಇಲ್ಲೆಲ್ಲ ವೀಡಿಯೋ ಮಾಡೋದು ಕ್ಯಾಮ್ರಾ ಎಲ್ಲ ಅಲೋ ಇರಲಿಲ್ಲ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ರು. ಬಟ್ ನಾವು ಹಂಗೂ ಮಾಡಿದ್ವಿ, ಬೈತಿದ್ರು ಆಂಟಿನೂ ಕೂಡ. ಇದು ವೀರಭದ್ರ ಸ್ವಾಮಿ, ಇಲ್ಲಿನ ದೇವ್ರು ಇದೇನೆ. ಅದಾದಮೇಲೆ ಈ ಟೆಂಪ್ ಇದು ನೋಡ್ತಿದ್ದೀರಲ್ವ, ಈ ಕಂಬದ್ದು ಸ್ಪೆಷಾಲಿಟಿ ಇದೆ ಇದು. ಮತ್ತು ಇದು ಏನಂದರೆ ಇದು ಸೀತಾಮಾತೆದು ಕಾಲಂದು. ಇಲ್ಲಿಂದು ಈ ಕಂಬದ ಸ್ಪೆಷಾಲಿಟಿ ಏನಂದರೆ ಕರ್ಚೀಫ್ನ ತೊಗೊಂಡು ಕೆಳಗಡೆಯಿಂದ ತೆಗೆದ್ರೆ ಫುಲ್ಲು ಏನು ಮೇಲ್ಗಡೆ ಏನು ಸಪೋರ್ಟ್ ಇಲ್ಲ, ಕೆಳಗಡೆ ನಿಂತಿರೋದು ಅಂತ ಇದೊಂದು ಕಂಬದ ಸ್ಪೆಷಾಲಿಟಿ ಇಲ್ಲಿ. ಬಟ್ ನಾನು ಕರ್ಚೀಫ್ ತೊಗೊಂಡೋಗಿರಲಿಲ್ಲ, ನಾನು ದುಪ್ಪಟ್ಟ ಇತ್ತು ನನ್ನ ಹತ್ರ, ದುಪ್ಪಟ್ಟದಲ್ಲಿ ಟ್ರೈ ಮಾಡಿದೆ. ಬಟ್ ಅದು ಮಂದ ಇರೋದ್ರಿಂದ ಪೂರ್ತಿ ಬಂದಿಲ್ಲ. ಅಲ್ಲಿ ಕೇಳಿದ್ದಕ್ಕೆ ಅದು ಪೂರ್ತಿ ಏನಾದರೂ ಬಂದರೆ ಇನ್ನೊಂದು ಸ್ವಲ್ಪ ಇತ್ತಷ್ಟೆ, ಅದೇನಾದರೂ ಬಂದುಬಿಟ್ರೆ ಕಲಿಯುಗ ಎಂಡಾಗುತ್ತೆ ಅನ್ನೋದು ಅಲ್ಲಿ ನಂಬಿಕೆ ಅಂತೆ. ನಾನು ಕೂಡ ಟ್ರೈ ಮಾಡಿದೆ, ಖುಷಿ ಆಯಿತು. ಅದಾದಮೇಲೆ ಮುಂದಿನ ಇದು ಇಲ್ಲಿನ ಸ್ಪೆಷಾಲಿಟಿ ಇನ್ನೊಂದೇನೆಂದರೆ ಇದು ಸೀತಾಮಾತೆಯವ್ರದ್ದು ಹೆಜ್ಜೆ ಗುರುತು. ಸೀತಾಮಾತೆಯವ್ರ ಪಾದ ಇದೆ ಇಲ್ಲಿ, ಯಾವಾಗಲೂ ನೀರು ಬರ್ತಾನೆ ಇರುತ್ತಂತೆ. ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೇನೆ ನೀರು ಯಾವಾಗ್ಲೂ ಅಂದರೆ ಡ್ರೈ ಆಗೋದೇ ಇಲ್ವಂತೆ. ಯಾಕೆ ಅಂದರೆ ಜಟಾಯು ಅಂದರೆ ಜಟಾಯು ಗೊತ್ತಲ್ವಾ, ಸೀತಾಮಾತೆನ ಅಪಹರಿಸ್ತಿರ್ಬೇಕಾದ್ರೆ ರಾವಣ ಜಟಾಯು ಸೀತಾಮಾತೆನ ಕಾಪಾಡೋಕ್ಕೆ ಬಂದಾಗ ಜಟಾಯು ರೆಕ್ಕೆ ಕಟ್ ಮಾಡಿಬಿಟ್ಟಾಗ ಕೆಳಗೆ ಬಿದ್ದೋಗ್ತಾನೆ. ಜಟಾಯು ಕೆಳಗೆ ಬಿದ್ದಾಗ ಸೀತಾಮಾತೆಯವ್ರು ಕೇಳಿದಾಗ ಏನು ಬೇಕು ಅಂತ ಲಾಸ್ಟಲ್ಲಿ ಕಡೆಯದಾಗಿ ಆಸೆ ದಾಹ ಆಗ್ತಿದೆ ಅಮ್ಮ ನೀರು ಕುಡಿಬೇಕು ಅಂದಾಗ ಒಂದು ಪಾದ ಇಕ್ಕಿ ನೀರು ಬರ್ಸೋದು. ಇದು ಯಾವಾಗಲೂ ಡ್ರೈ ಆಗಲ್ವಂತೆ. ಇನ್ನೊಂದು ಹೆಜ್ಜೆ ಗುರುತು ಜಟಾಯು ಹತ್ರ ಇದೆ. ಅದಾದಮೇಲೆ ನಾವು ಒಳಗಡೆ ತುಂಬಾ ಒಳ್ಳೊಳ್ಳೆ ಅಂದರೆ ಒಳ್ಳೊಳ್ಳೆ ವ್ಯೂಸ್ ಥರದ್ದು ಒಳ್ಳೊಳ್ಳೆ ಪಾಯಿಂಟೆಲ್ಲ ಇದೆ. ಬಟ್ ನಾವು ಫೋಟೋಸ್ ವೀಡಿಯೋಸ್ ತೊಗೊಳಕ್ಕೆ ಆಗಿಲ್ಲ, ಯಾಕಂದರೆ ತುಂಬ ಟೈಮ್ ಆಗಿಬಿಟ್ಟಿತ್ತು, ಕತ್ತಲೆ ಆಗಿಬಿಡ್ತು, ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ. ನೋಡಿ ಇಷ್ಟೊತ್ತು ನಾವು ಆಲ್ಮೋಸ್ಟ್ ಏಳು ಗಂಟೆಗೆಲ್ಲ ಹೊರಗೆ ಬಂದ್ವಿ, ತುಂಬಾ ಕತ್ತಲೆ ಆಗಿತ್ತು. ಮತ್ತು ಅಲ್ಲಿ ಲಾಸ್ಟ್ ಟೈಮಿಂಗ್ಸ್ ಕೂಡ ಇದೆ, ಆರು ಗಂಟೆಗೆಲ್ಲ ಕ್ಲೋಸ್ ಮಾಡ್ತಾರೆ. ಹೋಗೋರಿದ್ದರೆ ನೋಡ್ಕೊಂಡು ಹೋಗಿ, ತುಂಬ ಬೇಗ ಹೋಗಿ, ಬೆಳಗ್ಗೆನೇ ಹೋಗಿ ಫೋಟೋಶೂಟು ಮತ್ತು ಫೋಟೋಸ್ ಮತ್ತು ವೀಡಿಯೋಸ್ ಏನಾದರೂ ತೊಗೊಳ್ಳೋದ್ರಿದ್ರೆ ಈ ಪ್ಲೇಸಿಗೆ ವಿಸಿಟ್ ಮಾಡಿ. ಯಾಕೆಂದರೆ ಒಳ್ಳೊಳ್ಳೆ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೋಬೋದು. ನಾನು ಹೋದಾಗ ಒಂದಿಬ್ಬರು ತೊಗೋತಿದ್ರು ಅಷ್ಟೇ, ಬಟ್ ಪರ್ಮಿಷನ್ ಇದೆಯಾ ಇಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ. ಕನ್ಫರ್ಮ್ ಮಾಡಿಕೊಂಡು ನೀವು ಫೋಟೋಸ್ ವೀಡಿಯೋಸ್ನ ತೊಗೊಳ್ಳಿ. ಅದಾದಮೇಲೆ ಇಲ್ಲಿ ಏನಂದರೆ ಇನ್ನೊಂದು ಸ್ಪೆಷಲ್, ಅಲ್ಲಿನ ಕಂಬಗಳು ಮತ್ತು ಆ ಪುರಾತನ ದೇವಾಲಯ ಆಗಿರೋದ್ರಿಂದ ಅಲ್ಲಿ ಒಂಥರ ಯುನಿಕ್ ಫೀಲ್ ಕೊಡುತ್ತೆ ಸ್ಯಾರಿಲೆಲ್ಲ ಫೋಟೋಶೂಟ್ ಮಾಡಿಸಿದ್ರೆ. ಬಟ್ ನಾನು ಆ ಕ್ಲಿಪ್ಸೆಲ್ಲ ಆ್ಯಡ್ ಮಾಡೋಕ್ಕೆ ಆಗಿಲ್ಲ, ಯಾಕೆಂದರೆ ನಾನು ಆರು ಗಂಟೆಗೆ ಹೋಗಿದ್ದು, ಫುಲ್ ಕತ್ತಲೆ ಆಗ್ತಾಯಿತ್ತು. ಒಳಗಡೆ ವಿಸಿಟ್ ಮಾಡಿ ಅಲ್ಲೆಲ್ಲ ಬರೋ ಅಷ್ಟರಲ್ಲಿ ಫುಲ್ ಕತ್ತಲೆ ಆಗಿಬಿಡ್ತು. ಏನೂ ಕ್ಯಾಪ್ಚರ್ ಮಾಡಿ ಕ್ಲಿಪ್ನ ಆ್ಯಡ್ ಮಾಡೋಕ್ಕೆ ಆಗೇ ಇಲ್ಲ. ನಾವು ಟೆಂಪಲ್ನ ಮುಗಿಸ್ಕೊಂಡು ನೈಟ್ ಲೇಪಾಕ್ಷಿಲೇ ಸ್ಟೇ ಮಾಡಿದ್ವಿ. ಅದಾದಮೇಲೆ ಬೆಳಿಗ್ಗೆ ಮಾರ್ನಿಂಗ್ ಎದ್ದು ಪ್ಲೇಸ್ನ ವಿಸಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾವ್ಯಾವ ಪ್ಲೇಸ್ನ ವಿಸಿಟ್ ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. I hope ನಿಮಗೆ ಈ ವಿಡಿಯೋ ಎಲ್ಲ ತುಂಬ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನೂ ಒಳ್ಳೊಳ್ಳೆ ವೀಡಿಯೋಗೋಸ್ಕರ.